ನಮಸ್ಕಾರ, ನನ್ನ ಹೆಸರು ಸಾಹಿತ್ಯ ತೊಟ್ನಳ್ಳಿ. ನನ್ನ ಶಾಲೆ ಹೆಸರು ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊಸಳ್ಳಿ, ತಾಲೂಕ್ ಸೇಡಂ. ಈಗ ನಾನು ನನ್ನದೇ ಆದ ಒಂದು ಶಾಲೆ ಇದೆಯಲ್ಲ, ನಮ್ಮ ಶಾಲೆ ಹೊಸಳ್ಳಿ, ಅದನ್ನ ಪ್ರಾಜೆಕ್ಟ್ ಮಾಡಿದ್ದೀನಿ ಪಿಕ್ಚರ್ ತರ. ಅದಕ್ಕೆಲ್ಲ ನಮ್ಮ ಅಪ್ಪ ಮತ್ತೆ ಸಹಾಯ ಮಾಡಿದ್ದಾರೆ. ನಾನು ನಮ್ಮ ಪಪ್ಪ ಮಾಡಿದ್ದೀವಿ. ನಾನು ನಮ್ಮ ಅಪ್ಪಗೆ ಧನ್ಯವಾದ ಹೇಳುತ್ತೇನೆ, ಯಾಕಂದ್ರೆ ನನಗೆ ಹೆಲ್ಪ್ ಮಾಡಿದ್ದಾರೆ. ಆಯ್ತು, ಈಗ ಮಾಡಿದ್ದೀವಿ, ತೋರಿಸ್ತೀನಿ ಬನ್ನಿ. ಇದು ನಮ್ಮ ಶಾಲೆ ನೋಡಿ ಚೆನ್ನಾಗಿ. ಈಗ ಮುಂದಿಂದು ಏನು ಅಂತ ತೋರಿಸ್ತೀನಿ ಬನ್ನಿ. ಬಿಸಿಯೂಟ ಸಾಲಿನಲ್ಲಿ ಮಕ್ಕಳು. ಶಾಲಾ ಅಂಗಳ. ಇವರು ನಮ್ಮ ಶಾಲೆಯ ಮುಖ್ಯ ಗುರುಗಳು ಜಗದೇವಿ ಮೇಡಮ್ ಅಂತ. ಇಲ್ಲೆಲ್ಲ ಹುಡುಗರು ಕುಂತಿದ್ದಾರೆ, ಅವ್ರಿಗೆ ಪಾಠ ಹೇಳ್ಕೊಡ್ತಾ ಇದ್ದಾರೆ. ABCD 1 2 3 1 ಎಲ್ಲ ಹೇಳ್ಕೊಟ್ಟಿದ್ರು. ಅಣ್ಣ ಇದ್ದಾಗ ನಮ್ಗೆ ಏನು ಬರ್ತಿದ್ದಿಲ್ಲ. ಮೊದಲು ನಾವು ಶಾಲೆಗೆ ಹೋಗಿದಾಗ ABCD 1 2 3 ಎಲ್ಲ ಕಲಿಸಿದ್ರು. ಇವ್ರನ್ನ ನಾನು ಸ್ವಾಗತಿಸ್ತೀನಿ. ನಮ್ಮ ಜಗದೇವ್ ಮೇಡಮ್ ಮುಖ್ಯ ಗುರುಗಳು. ಇವರು ನಮ್ಮ ಶಾಲೆಯ ಹಾದಿಮನಿ ಸರ್ ಅಂತ. ನಮ್ಗೆ ಎಲ್ಲ ಪಾಠ ಹೇಳ್ಕೊಡ್ತಾರೆ, ಚೆನ್ನಾಗಿ ಓದ್ಲಕ್ಕೆ ಹೇಳ್ತಾರೆ, ಚೆನ್ನಾಗಿ ಹೋಮ್ವರ್ಕ್ ಹೇಳ್ಕೊಡ್ತಾರೆ, ತಪ್ಪಿದ್ರೆ ಹೇಳ್ಕೊಡ್ತಾರೆ. ಇವರು ನಮ್ಮ ಸರು ಮಕ್ಕಳಿಗೆ ಎಲ್ಲ ಪಾಠ ಹೇಳ್ಕೊಡ್ತಾ ಇದ್ದಾರೆ ಬುಕ್ಕಿನಿಂದ. ಇವರು ನಮ್ಮ ಅರ್ಚನಾ ಟೀಚರ್ ಅಂತ ವಿಜ್ಞಾನ ಹೇಳುತ್ತಾರೆ. ನಮಗೆ ಲೆಕ್ಕ ಹೇಳ್ಕೊಟ್ಟಿದ್ರು, ಮಗ್ಗಿ ಹೇಳ್ಕೊಟ್ಟಿದ್ರು. ನನಗೆ 20ರ ತನ ಅಷ್ಟೇ ಬರ್ತಿದ್ವು. ಈಗ ನಾನು ಟೀಚರ್ ಹೇಳಿದಾಗ ನಾನು 25ರ ತನ ಮಗ್ಗಿ ಬಾಯ್ಪಾಟ್ ಮಾಡಿದ್ದೇನೆ. ಸೊ ಇವರು ನಮ್ಮ ಅರ್ಚನಾ ಟೀಚರು. ಇವರು ಮಕ್ಕಳಿಗೆಲ್ಲ ಈಗ ಪಾಠ ಹೇಳ್ಕೊಡ್ತಾ ಇದ್ದಾರೆ. ABCD board ಮೇಲೆ ಬರೆದಿದ್ದಾರೆ, 1 2 3 ಕೂಡ ಬರೆದಿದ್ದಾರೆ. ಇದು ಶೌಚಾಲಯ. ಇಲ್ಲಿ ಹೆಣ್ಣು ಮಕ್ಕಳು ಹೋಗೋದು, ಇಲ್ಲಿ ಗಂಡು ಮಕ್ಕಳು ಹೋಗೋದು. ಮತ್ತೆ ನಾನು ನಿಮಗೆ ಮುಂದಿಂದು ತೋರಿಸುತ್ತೇನೆ.
ಇಲ್ಲಿ ಎಲ್ಲರೂ ಪ್ರೇಯರ್ ಮಾಡ್ತಾ ಇದ್ದೀವಿ. ನಾನು ಮತ್ತೆ ನಮ್ಮ ಫ್ರೆಂಡ್ಸ್ ಯಾರಾದ್ರೂ ಇರ್ಲಿ, ಏಳನೇದವ್ರ ಅಣ್ಣ ಮತ್ತೆ ಟೀಚರ್ಸು ಎಲ್ಲರೂ ಪ್ರೇಯರ್ ಮಾಡ್ತಾ ಇದ್ದೀವಿ, ಪ್ರಾರ್ಥನೆ. ಇಲ್ಲಿಗೆ ನಾನು ಧನ್ಯವಾದ ಹೇಳ್ತಾ ನಮ್ಮ ಟೀಚರ್ ಮತ್ತೆ ನಮ್ಮ ಫ್ರೆಂಡ್ಸ್ ಅಡಿಗೆದವರಿಗೆ ಎಲ್ಲರಿಗೂ ನಾನು ಸ್ವಾಗತ ಕೋರುತ್ತಾ ವೇದಿಕೆ ಮೇಲೆ ಕರೆತರುತ್ತೇನೆ. ಧನ್ಯವಾದಗಳು. ನಮ್ಮ ಅಪ್ಪನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.